ಪ್ರತಿಯೊಬ್ಬರ ಮನೆ ಮಗುವೇ ಆಗಿರುವನು ಶ್ರೀಕೃಷ್ಣ ಎಂದು ಐದು ಸಾವಿರದ ಇನ್ನೂರ ಐವತ್ತೆರಡು ಜನ್ಮದಿನ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಿಸಲಾಗಿದೆ ಎಂದು ಬಿಎಸ್ ಐಟೆಕ್ ಇಂಗ್ಲಿಷ್ ಮೀಡಿಯಂ ಸ್ಕೂಲಿನ ಕಾರ್ಯದರ್ಶಿ ಶ್ರೀಮತಿ ಉಮಾ ಬೋರಸ್ವಾಮಿ ಹೇಳಿದ್ದಾರೆ. ಶನಿವಾರ ಪಟ್ಟಣದ ಬಿಎಸ್ ಐಟೆಕ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಶ್ರೀಕೃಷ್ಣನ ಭಾವಚಿತ್ರಕ್ಕೆ ವಿಶೇಷ ಪೂಜೆ ನೆರವೇರಿಸಿ ಮಾತನಾಡಿದರು.
ಐವತ್ತೆರಡನೇ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ದಿನ ನಾವು ಏನಕ್ಕೆ ಒಂದು ಮಕ್ಕಳಲ್ಲಿ ನಾವು ನಮ್ಮ ಮಕ್ಕಳು ನಾವು ಚಿಕ್ಕ ಮಕ್ಕಳನ್ನ ನಾವೇನಂತೀವಿ, ಇಲ್ಲ ಕೃಷ್ಣನ್ ತರ ದೇವ್ರ ಸಮಾನ ಅಂತ ಹೇಳೋದ್ರಿಂದ ನಾವು ಈ ದಿನ ಎಲ್ಲಾ ಪುಟಾಣಿಗಳಿಗೂ ನಾವು ಕೃಷ್ಣ ರಾಧೆಯರ್ನ ವೇಷ ಹಾಕ್ಸ್ಕೊಂಡು ಈ ದಿನ ನಾವು ಆ ಆ ಮಕ್ಕಳಲ್ಲಿ ನಾವು ದೇವ್ರನ್ನ ಕಾಣೋದಕ್ಕೆ ಎಲ್ರು ನಾವು ಈ ದಿನನ ಆಚರಣೆ ಮಾಡ್ತೀವಿ. ಅದ್ರ ಜೊತೆ ಏನಪ್ಪ ಕೃಷ್ಣ ರಾಧೆ ಅಂತಾನೆ ಬರೋದು. ಆಕ್ಚುಲಿ ರಾಧೆ ಅವಳ ಒಂದ್ ಅವರು ಒಂದು ಗೆಳತಿ, ಕೃಷ್ಣನ ಗೆಳತಿ. ಕೃಷ್ಣನಿಗೆ ಸತ್ಯಭಾಮ ಮತ್ತೆ ಆ ರುಕ್ಮಿಣಿ ಅನ್ನೋರು ಅವ್ರಿಗೆ ಇಬ್ರು ಹೆಂಡತಿಯರು ಇರ್ತಾರೆ. ಒಂದು ಅಂದ್ರೆ ತ್ರೇತಾಯುಗದಲ್ಲಿ ದ್ವಾಪರ ಯುಗದಲ್ಲಿ ಕೃಷ್ಣನ ಒಂದು ಕುರುಕ್ಷೇತ್ರ ಅವರ ಒಂದು ಗೀತೆನ ಅವರ ಒಂದು ನಮ್ಗೆ ಒಂದು ಭಗವದ್ಗೀತೆನ ನಮ್ಗೆ ಒಂದು ಉಪದೇಶ ಮಾಡಿದ್ದಾರೆ ಅರ್ಜುನನ್ಗೆ. ಅದು ಪ್ರತಿಯೊಬ್ರು ನಾನು ಈ ಮೂಲಕ ಎಲ್ರಿಗೂ ಏನ್ ಹೇಳ್ತೀನಿ ಅಂದ್ರೆ, ಭಗವದ್ಗೀತೆನ ಎಲ್ರು ನಮ್ಮ ಮನೇಲಿ ಇಟ್ಕೊಳ್ಳೋಣ, ಎಲ್ರು ಅದನ್ನ ಆ ಒಂದು ಓದೋಣ, ಅದು ಫುಲ್ ಬುಕ್ಸೇ ಓದಿ ಅದನ್ನ ಆ ರೀತಿಯಾಗಿ ನಾವೆಲ್ರು ಆ ಒಂದು ಜೀವನನ ಮಾಡೋಣ ಅಂತೇಳಿ ಹೇಳ್ತಾ ಎಲ್ರಿಗೂ ಒಂದು ಆಗಮಿಸಿದ್ರೆ ಎಲ್ಲಾ ಪೋಷಕರು ಆ ಒಂದು ನಮ್ಮ ಪತ್ರಿಕಾ ಮಾಧ್ಯಮ.
ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತಾಧಿಕಾರಿಗಳಾದ ಶ್ರೀಮತಿ ಭಾನುಪ್ರಿಯಾ, ಮುಖ್ಯೋಪಾಧ್ಯಾಯರಾದಂತಹ ಶ್ರೀ ಪಾಲಯ್ಯ ಹಾಗೂ ಶ್ರೀ ರಂಗಸ್ವಾಮಿ, ಶಿಕ್ಷಕರಾದ ಆಶಾ, ಮಂಗಳ, ವಿಜಯಕುಮಾರಿ, ಬೋರಣ್ಣ, ಕೀರ್ತಿ, ಅಸ್ಮಾ, ಅರ್ಚನಾ, ಸುನಿಲ್ ಕುಮಾರ್, ವೆಂಕಟೇಶ್, ಅಂಜನಾ ಮೂರ್ತಿ, ಕವಿತಾ ಹಾಗೂ ಕೃಷ್ಣಮೂರ್ತಿ ಉಪಸ್ಥಿತರಿದ್ದರು.